ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಇವತ್ತು ಯಾವುದ್ರ ಬಗ್ಗೆ ವ್ಲಾಗ್ ಹೇಳ್ತೀನಿ. ಅದಕ್ಕೂ ಮುಂಚೆ ಇವತ್ತೇನು ಗೊತ್ತಾ ನಮ್ಮನೆ ತಿಂಡಿ? ಇವತ್ತು ಕಾಯಿ ದೋಸೆ ಮಾಡಿದ್ದೆ ಮತ್ತು ಕಾಯಿ ಚಟ್ನಿ ಮಾಡಿದ್ದೆ ಅಷ್ಟೇ. ಸೊ ಮಧ್ಯಾಹ್ನ ಊಟಕ್ಕೆ ಈಗ ಚಿಂಟುಗೆ ಆಲ್ಪಜ್ಜಿ ತೊಗೊಂಡು ಹೋಗ್ತಾ ಇದ್ದೀನಿ. ಮೀನ್ಸ್ ಆಲ್ಪಜ್ಜಿ ಮತ್ತು ಅನ್ನ, ಮೊಸರನ್ನ. ಸೊ ಇಷ್ಟು ರೆಡಿ ಆಗಿದೆ ಈಗ ಊಟಕ್ಕೆ. ಸೊ ಈಗ ಪ್ಯಾಕ್ ಮಾಡಿಕೊಂಡು ಹೋಗಬೇಕು. And one more thing is, ಇವತ್ತು ನಾನು ಗೋಲ್ಡ್ ಶಾಪಿಂಗ್ ಮಾಡೋಣ ಅಂತ ಇದ್ದೀನಿ. ಯಾಕೆ ಗೋಲ್ಡು ಇವಾಗ ಅಂತ ನೀವೆಲ್ಲ ಕೇಳ್ಬೋದು. ಇವಾಗ ಅಂತ ಅಲ್ಲ, ಸುಮ್ಮನೆ ನಂಗೆ ಮಾಡಬೇಕು ಅನ್ನಿಸ್ತಾ ಇದೆ, ಹಾಗಾಗಿ ಗೋಲ್ಡ್ ಶಾಪಿಂಗಿಗೆ ಹೋಗಬೇಕು ಅಂತ ಇದ್ದೀನಿ. ಆ್ಯಂಡ್ ಈಗ ರೇಟ್ ಎಲ್ಲ ಕಮ್ಮಿ ಆಗಿದೆ. ಬಟ್ ಏನಪ್ಪ ಅಂದರೆ ನಾನು ಸ್ವಲ್ಪ ದುಡುಕ್ಬಿಟ್ಟೆ ಅನಿಸುತ್ತೆ. ನಾನು ರೇಟ್ನ ಲಾಕ್ ಮಾಡಿಬಿಟ್ಟಿದ್ದೀನಿ. ಅದು ಸ್ವಲ್ಪ ಡೌನ್ ಆದಾಗಲೇ ರೇಟ್ನ ಲಾಕ್ ಮಾಡಿಸ್ಬಿಟ್ಟಿದ್ದೆ. ಹಾಗಾಗಿ ಈಗ ಅದಕ್ಕಿಂತ 200 ರುಪೀಸ್ ಡೌನ್ ಆಗಿದೆ. ಆದರೂ ಸಹ ನನಗೆ ಹಳೆ ರೇಟಲ್ಲೇ ಕೊಡಬೇಕು ಅವರು. ಹಾಗಾಗಿ ಸೊ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಇವತ್ತು ನಾನು ಗೋಲ್ಡ್ ಶಾಪಿಗೆ ಹೋಗೋಣ ಅಂತ ಇದ್ದೀನಿ. ಸೊ ರೇಟ್ ಯಾಕೆ ಡೌನ್ ಆಯಿತು? ಅದೇ ಬಡ್ಜೆಟ್ ಎಲ್ಲ ಆಯ್ತಲ್ಲ, ಸಡನ್ನಾಗಿ 3000 ರುಪೀಸ್ ಇಳಿದಿತ್ತು ಚಿನ್ನದ ರೇಟು. ಆವಾಗ ಹೋಗಿ ನಾನು ಏನು ಮಾಡಿದೆ, ಏನದು, ಹಾಂ, ಇದೊಂದು ನಿಮಗೆಲ್ಲ ಚೆನ್ನಾಗಿ ಗೊತ್ತು, ನನಗೆ ರಿಂಗ್ಸ್ ಅಂದರೆ ವ್ಯಾಮೋಹ ಜಾಸ್ತಿ. ಹಾಗಾಗಿ ಒಂದು ರಿಂಗ್ ತೊಗೊಂಡ್ಬಿಡೋಣ. ಈ ಬೆರಳಿದ್ದು ರಿಂಗು ಯಾಕೋ ನನಗೆ ಚೇಂಜ್ ಮಾಡಬೇಕು ಅನ್ನಿಸ್ತಾ ಇದೆ. ಅಂದರೆ ಇದನ್ನು ಕೊಡಬೇಕು ಅಂತ ಅಲ್ಲ, ಆ್ಯಕ್ಚುಲಿ ಇದು ನಂದೊಂದು ಲಾಕೆಟಿಂದು ಮ್ಯಾಚಿಂಗು, ಹಾಗಾಗಿ ಇದನ್ನು ಚೇಂಜ್ ಮಾಡಲ್ಲ. ಸೊ ಇದ್ರ ಬದಲು ಬೇರೆದು ರಿಂಗ್ ಒಂದು ಹಾಕೋಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರನ ಒಂದು ರಿಂಗ್ ಬೇಕಿತ್ತು, ಒಂದಲ್ಲ ಇನ್ನೂ 2-3 ರಿಂಗ್ ಬೇಕು. ಬಟ್ ರೈಟ್ ನಾವು ಒಂದು ರಿಂಗ್ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದೆ. ಹಾಗಾಗಿ ರೇಟ್ ಡೌನ್ ಆದ ತಕ್ಷಣ ನಾನು ಹೋಗಿ ಲಾಕ್ ಮಾಡಿಬಿಟ್ಟೆ. ಯೂಶ್ವಲಾಗಿ ಈಗ ಎಷ್ಟು ಬಂದಿತ್ತು ಗೊತ್ತಾ ಚಿನ್ನ? 6800 ತನಕನೂ ಬಂದಿತ್ತು. ಆಲ್ ಆಫ್ ಎ ಸಡನ್ 6495ಗೆ ಇಳಿದಿತ್ತು ಒಂದಿನ, 2 ಡೇಸ್ ಇತ್ತು. ಹಾಗಾಗಿ ನಾನು ಮತ್ತೆ ಇಳಿಯಲ್ವೇನೋ, ಇಷ್ಟೇ ಸ್ಟ್ಯಾಗ್ನೆಂಟ್ ಏನೋ, ಮತ್ತೆ ರೈಸ್ ಆಗಿಬಿಡುತ್ತೆ ಅಂದ್ಬಿಟ್ಟು 6495ಗೆ ರೇಟ್ನ ಲಾಕ್ ಮಾಡಿಬಿಟ್ಟು ಬಂದಿದ್ದೆ ಗೈಸ್. ಬಟ್ ಅದಾದಮೇಲೆ 6400ಗೆ ಇಳೀತು, 6300ಗೆ ಇಳೀತು. ಈಗ 6325 ರುಪೀಸ್ ಏನೋ ಇದೆ. ಬಟ್ ಸ್ಟಿಲ್ ಎಷ್ಟೇ ಕಮ್ಮಿ ಇದ್ದರೂ ಸಹ ನಾನೀಗ ತಗೋಬೇಕಾಗಿರೋದು 6495 ರುಪೀಸಿಗೆ. ಹಾಗಾಗಿ ಇವತ್ತು ಹೋಗಿ ತಗೊಳ್ಳೋಣ ಅಂತ ಇದ್ದೀನಿ. ಏನಂತೀರಾ? ಹೋಗೋಣ ಅಲ್ಲ? ಬನ್ನಿ ಹೋಗೋಣ. ತಗೋಬೇಕು ಅನ್ಸಿದ್ದನ್ನು ತೊಗೊಂಡ್ಬಿಡ್ಬೇಕು ಗೈಸ್, ಆಮೇಲೆ ಕಾಲ ಕೂಡ ಬರಲ್ಲ. ಒಂದು ಕ್ಷಣ ಗಳಿಗೆ ಮಿಸ್ ಆದರೂ ಸಹ ಮತ್ತೆ ನಮಗೆ ಆ ಚಾನ್ಸ್ ಸಿಗಲ್ಲ. ಹಾಗಾಗಿ ಹೋಗಿ ತಗೊಂಡ್ಬಿಡೋಣ ಆಯಿತಾ?
ಅದು ವಿಷಯ. ಸೊ ಈಗ ರೆಡಿ ಆಗಿದ್ದೀನಿ. ಸ್ನಾನ ಈಗಿನ ಮಾಡಿಕೊಂಡೆ, ಲಿಪ್ಸ್ಟಿಕ್ಕು ಸ್ವಲ್ಪ ಹಾಕ್ಕೊಂಡೆ. ಉಫ್, ಎಷ್ಟು ಶೆಕೆ ನೋಡಿ. ಮತ್ತೆ ಮುಖ ತೊಳ್ಕೊಂಡು ಹೋಗ್ಬೇಕು ಅನ್ನಿಸ್ತಾ ಇದೆ ಗೈಸ್, ಅಷ್ಟು ಶೆಕೆ ಆಗೋಗಿದೆ ಆಲ್ರೆಡಿ. ಬನ್ನಿ, ಇವಾಗ ಲಂಚ್ ಬ್ಯಾಗ್ನ ಪ್ಯಾಕ್ ಮಾಡಿಕೊಂಡು ಹೊರಡೋಣ. ಟೈಮ್ ಈಗ ಎಷ್ಟು ಗೊತ್ತಾ? ಬನ್ನಿ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಟೈಮ್ ಈಗ 11:55. ಊಟದ ಟೈಮ್ ಆಯಿತು, ಬನ್ನಿ ಹೋಗೋಣ. ಬನ್ನಿ, ಲೈಟ್ಸ್ ಆಫ್ ಮಾಡೋಣ ಅಲ್ಲ. ಲಂಚ್ ಬಾಕ್ಸ್ ರೆಡಿ ಮಾಡಿಕೊಂಡು ಹೊರಟಿದ್ದೀನಿ, ಬನ್ನಿ ಹೋಗಿ ಬರೋಣ. ನೋಡಿ ಗೈಸ್, ಮಳೆ ಬರೋ ಥರನೇ ಇರಲಿಲ್ಲ, ಅದು ಜೋರು ಮಳೆ ಬಂದ್ಬಿಡ್ತು, ಫುಲ್ ನೆಂದೋಗ್ಬಿಟ್ಟೆ. ಬನ್ನಿ, ಜಾಕೆಟ್ ಹಾಕೊಂಡಿದ್ದೀನಿ, ಇವಾಗ ಹೋಗೋಣ. ಗಾಡಿನ ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಇಲ್ಲಿ ಬಂದು ಜಾಕೆಟ್ ಹಾಕೋತಾ ಇದ್ದೀನಿ.
ಆಗುದಿಲ್ಲ, ಏನು ಮಾಡ್ತೀರಿ? ನಿಜ ಆಗುದಿಲ್ಲ. 400, 300. ಸರ್, ಒಂದು ವಿಷಯ ಏನಂದರೆ, ಈಗ 3% GST ಇದೆ. ಐಟಮ್ ಡಿಲಿವರಿ ಆದಾಗ 5 ಆದರೆ 5 ಆಗೋದು, ಹೇಳಲಿಕ್ಕೆ ಬರುವುದಿಲ್ಲ. ಗೌರ್ಮೆಂಟ್ ಒಂದು ಚಾನ್ಸ್ ಇದೆ ಅದೊಂದು.
ನಂಗೆ ಇದು ಬೇಡ, ಫಸ್ಟ್ ಅದೇ ಕೊಟ್ಬಿಡು.
ಏನು ಕೊಡಲಿ?
ಅದೇ.
ಪೌಚ್.
ಪೌಚ್.
ಸ್ವಪ್ನ ಫಸ್ಟ್ ಮತ್ತೆ ಕ್ಯಾಶ್ ಗಾಲ್ರಿ.
ಆಯಿತು ಗೈಸ್, ಬನ್ನಿ ಬೇಗ ಹೋಗೋಣ. ಚಿಂಟು ಊಟ ತಗೊಂಡು.
ಚಿಂಟುಗೆ ಕರ್ಕೊಂಡೋಗಿ ಊಟ ಮಾಡಿಸಿ ಆಮೇಲೆ ಅವನ್ನ ಬಿಟ್ಟು ನಾನು ಮತ್ತೇನಪ್ಪ ಮಾಡೋದು ಅಂದ್ಕೊಂಡೆ. ಸೊ ಪೆಟ್ರೋಲ್ ಹಾಕಿಸ್ಬೇಕಿತ್ತು, ಗಾಡಿಗೆ ಪೆಟ್ರೋಲ್ ಹಾಕಿಸಿ ಹಾಗೆಯೇ ಕಾರ್ ಶೋರೂಮ್ಗೆ ಹೋಗಿಬಿಟ್ಟು ಬಂದೆ. ವಿಚಾರಿಸೋಣ ಏನು ಎತ್ತ, ಈಗ ಬಡ್ಜೆಟಿಂಗಲ್ಲಿ ಏನೋ ಕಮ್ಮಿ ಆಗಿದೆ, ಇನ್ನೂ ಪ್ರೈಸ್ ಲೆಸ್ ಆಗಿದೆ ಅಂತ ಇದ್ರು. ಹಾಗಾಗಿ ಹೋಗ್ಬಿಟ್ಟು ಬಂದೆ. ಬರುವಾಗ ಅಲ್ಲಿ ರೈಲ್ವೆ ಟ್ರ್ಯಾಕ್ ಇತ್ತು. ಸೊ ರೈಲ್ವೆ ಟ್ರ್ಯಾಕ್ ಮೇಲೆ ಈ ರೀತಿ ವೆಹಿಕಲ್ಸ್ಗಳು ಹೋಗ್ತಿದ್ದದ್ದು ನೋಡಿಬಿಟ್ಟು ನನಗೆ ನೋಡಿ ಖುಷಿ ಆಯಿತು. ಒಳ್ಳೆ ಆಟ ಸಾಮಾನು ನೋಡ್ದಂಗೆ ಫೀಲ್ ಆಗ್ತಿತ್ತು. ಮೇ ಬಿ ಶಿರೂರು ಗುಡ್ಡ ಬ್ಲಾಕ್ ಆಗಿದೆಯಲ್ಲ, ಅದಕ್ಕೆ ಈ ಟೆಕ್ನಿಕ್ ಯೂಸ್ ಮಾಡಿದಾರಾ ಅಂತ ಅಂದ್ಕೊಂಡೆ.
ಪೆಕ್ಯೂಲಿಯರ್ ಅನ್ನಿಸ್ತಾ ಇದೆ ಗೈಸ್. ನಾನು ಇವತ್ತೇ ಫಸ್ಟು ಈ ರೀತಿ ಗೂಡ್ಸ್ ಲಾರಿಗಳನ್ನ ಟ್ರೈನಲ್ಲಿ ಹೋಗೋದು ನೋಡಿದ್ದು.
ಅಲ್ಲಿಂದ ಮುಗಿಸ್ಕೊಂಡು ಹೋಂಡಾ ಶೋರೂಮಿಗೆ ಬಂದೆ.
ಕಾತ್ಯಾಯಿನಿ ಮೋಟರ್ಸ್ ಹತ್ರ ಬಂದೆ. ಯಾಕೆ ಅಂದರೆ ನಮ್ದು ಆ್ಯಕ್ಟಿವಾ ಏನಿದೆಯಲ್ಲ ಗೈಸ್, ಇದು ಬ್ಯಾಟ್ರಿ ಡೌನ್ ಆಗ್ತಾ ಇದೆ. ಸ್ವಲ್ಪ ಆನ್ ಮಾಡಿ ಇಡೋ ಹಾಗಿಲ್ಲ, ಕೀನ ಗಾಡಿಲೇ ಬಿಟ್ಟರೆ ಫುಲ್ ಬ್ಯಾಟ್ರಿ ಡೌನ್ ಆಗುತ್ತೆ, ಮತ್ತೆ ಸ್ಟಾರ್ಟ್ ಆಗೋದೇ ಇಲ್ಲ. ಸೊ ಈ ಕಂಪ್ಲೇಂಟ್ ಆಲ್ಮೋಸ್ಟ್ 2-3 ಮಂತ್ಸಿಂದನೂ ಇದೆ. ಆಲ್ರೆಡಿ ನಾವು 3-4 ಸಲ ಬ್ಯಾಟ್ರಿನ ಚೇಂಜ್ ಮಾಡಿಸಿ, I mean load ಏನಾದರೂ ಚಾರ್ಜ್ ಮಾಡಿಸಿ ಚೇಂಜ್ ಮಾಡಿ ಏನೇನೋ ಮಾಡಿದ್ದೀವಿ. ಸೊ ಅದಕ್ಕೆ ಕೇಳೋಣ ಅಂತ ಬಂದಿದ್ದೆ, ಬಟ್ ಲಂಚ್ ಬ್ರೇಕ್ ಅನ್ಸತ್ತೆ, ಯಾರೂ ಇಲ್ಲ. ಏನು ಮಾಡೋದು, ಇಷ್ಟು ದೂರ ನಾ ಬರೋದೇ ಅಪರೂಪ, ಅಂಥದ್ರಲ್ಲಿ ವಾಪಸ್ ಹೋಗೋದಾ ಏನು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಫೋನ್ ನಂಬರ್ ಇದೆ ಇಲ್ಲಿ, ವಿಚಾರಿಸ್ಬಿಡೋಣ. LIC ಆಫೀಸಿಗೆ ಬಂದೆ. ಒಂದೆರಡು LIC policy ಕಟ್ಟೋದಿತ್ತು ಗಾಯ್ಸ್, ಅದಕ್ಕೆ ಬಂದೆ. ಬೇಜಾರು ಬಂದ್ಬಿಟ್ಟಿದೆ, ಬರೀ ಎಕ್ಸ್ಪೆನ್ಸು, ಇನ್ಕಮ್ ಯಾವುದೂ ಇಲ್ಲ.
ಕಾರ್ ಶೋರೂಮ್ಗೆ ಹೋದೆ, ಅಲ್ಲೂ ಕೆಲಸ ಆಗಲಿಲ್ಲ. ಬೈಕ್ ಶೋರೂಮ್ಗೆ ಹೋದೆ, ಅಲ್ಲೂ ಕೆಲಸ ಆಗಲಿಲ್ಲ. ಎಲ್ಲಿ ನೋಡೋಣ, LIC ಆಫೀಸಿಗೆ ಬಂದಿದ್ದೀನಿ, ಅದೇನಾಗುತ್ತೆ ಅಂತ.
ನಾ ಜೂನಲ್ಲೋ ಮೇನಲ್ಲೋ ಬಂದು ಕಟ್ಟೋದೆ, ಇದು ತಗೊಂಡೇ ಇಲ್ಲ ಅನ್ಸುತ್ತೆ ನೀವು. ಮೇನಲ್ಲಿ ಬಂದಿದ್ದೆ, ಅದನ್ನ ಬಿಲ್ ತಗೊಂಡೇ ಇಲ್ಲ. I mean ಅಥವಾ ಬಿಲ್ ಸಿಕ್ಕಿಲ್ಲ ಏನೋ ಗೊತ್ತಾಗಲಿಲ್ಲ. ನಾನು ಮೇನಲ್ಲಿ ಬಂದು ಎಲ್ಲನೂ ಕ್ಲಿಯರ್ ಮಾಡಿ ಹೋದೆ, ಆದರೂ ಇದು ಉಳ್ಕೊಂಡಿದೆ. ಇಲ್ಲ, ಕೊಟ್ಟಿದ್ದೆ. ಹಾಂ, ಎಲ್ಲ ಸೇರಿ ಅಷ್ಟು ಪೇ ಮಾಡೋಗಿದ್ದೆ. ನನಗೆ ಅದೇ ಕನ್ಫ್ಯೂಷನ್ ಹೊಡೀತು. ಹಾಂ, 4ರದ್ದು ಪೇ ಮಾಡಿದ್ದೆ. ಇಲ್ಲ.
ಅದಿರಲಿ, ಇದು ನೋಡಿ. ಹಾಗಾದ್ರೆ ಒಂದ್ಸಲ ಇನ್ನೊಂದ್ಸಲ ಕ್ರಾಸ್ ಚೆಕ್ ಮಾಡ್ತೀನಿ ಅದರಲ್ಲಿ. ಹಾಂ, ಅದು ಬೇಡ. ಲಾಸ್ಟ್ ಟೈಮ್ ಬಂದಿದ್ದೆ ಗೈಸ್, ಎಲ್ಲದು ಕೊಟ್ಟೋಗಿದ್ದೆ, ಮಿಸ್ ಆಗಿಬಿಟ್ಟಿದೆ. ನಾನು ಈ ಸಲ ಕೌಂಟ್ ಸಹ ಮಾಡ್ಕೊಳ್ಳಿಲ್ಲ, ನನಗೆ ಬೇಜಾರಾಗ್ತಾ ಇದೆ. ಹೋದ ಸಲ ಬಂದು ನಾನು ಅರೌಂಡ್ 24,000 ಏನೋ ಪೇ ಮಾಡಿದ್ದೀನಿ. ನೋಡೋಣ, ಮನೆಗೆ ಹೋಗಿ ಕ್ರಾಸ್ ಚೆಕ್ ಮಾಡ್ತೀನಿ. LIC ಆಫೀಸಿಂದ HDFC ಬ್ಯಾಂಕಿಗೆ ಹೋದೆ. ಇಲ್ಲೂ ಸಹ ಕೆಲಸ ಮುಗಿಸಿ ಆಯಿತು. ಬನ್ನಿ ಈಗ ಹೋಗೋಣ. ಯಾಕೋ ತುಂಬ ಬೇಜಾರಾಗ್ತಿತ್ತು ಅಲ್ಲ, ಸೊ ಚಿಂಟುನ ಊಟ ಮಾಡಿಸಿ ನಾನು ವಾಪಸ್ ಮನೆಗೆ ಹೋಗಲಿಲ್ಲ. ಇಲ್ಲೇ ಅಂಕೋಲಾದಲ್ಲೇ ಸುತ್ತಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಒಳ್ಳೆ ನಾಯಿ ಸುತ್ತಾಡ್ದಂಗೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಸುತ್ತುತ್ತಾ ಇದ್ದೀನಿ. ಸೊ ಫೈನಲಾಗಿ ಇಲ್ಲಿ ಈಸಿ ಮಾರ್ಟಿಗೆ ಬಂದಿದ್ದೀನಿ, ಸ್ವಲ್ಪ ಸಾಮಾನು ತೊಗೊಂಡು ಹೋಗೋಣ ಅಂತ. ಆ್ಯಕ್ಚುಲಿ ಅಲ್ಲಿ ಏನು ತೊಗೋಬೇಕು ಅನ್ನೋದೇ ನಂಗೆ ಗೊತ್ತಾಗ್ತಾ ಇಲ್ಲ. ಒಟ್ಟ ಕೈಗೆ ಸಿಕ್ಕಿದ್ದನ್ನು ಹಾಕೋತಾ ಇದ್ದೀನಿ. ಮೇಯ್ನಾಗಿ ಚಿಂಟುಗೆ ಬೂಸ್ಟ್ ಬೇಕಿತ್ತು, ಅದನ್ನು ತೊಗೊಂಡು ಬರೋದೇ ಮರ್ತೋಯ್ತು ಗೈಸ್. ಚಿಂಟುಗೆ ಜಿಮ್ ಜಾಮ್ ಬಿಸ್ಕೆಟ್ ಇಷ್ಟ, ಆದರೆ ಜಿಮ್ ಜಾಮಲ್ಲಿ ಯಾವುದೋ ಬೇರೆ ಥರದ್ದು ಬಂದಿತ್ತು. ಹಾಗಾಗಿ ನೋಡೋಣ, ಟ್ರೈ ಮಾಡೋಣ, ಚಿಂಟುಗೆ ಇಷ್ಟ ಆಗತ್ತೆ ಅಂದ್ಬಿಟ್ಟು ತೊಗೊಂಡೆ ಜಿಮ್ ಜಾಮ್ ಪಾಪ್ಸ್. ಅದು ಹೇಗಿರುತ್ತೆ ಅಂತ ಗೊತ್ತಿಲ್ಲ, will see, will check out today. ನಾ ಬಿಸ್ಕೆಟ್ ತಿನ್ನೋದು ಅಪರೂಪ, ಆದರೆ ತಿಂದರೆ ಒಂದು ಪ್ಯಾಕು ಎರಡು ಪ್ಯಾಕೂ ಸಾಕಾಗೋದಿಲ್ಲ. ಸೊ ಎಲ್ಲ ಬಿಲ್ಲಿಂಗ್ ಎಲ್ಲ ಮಾಡಿಸಾಯ್ತು, ಹೊರಗಡೆ ಬಂದೆ. ಅಲ್ಲಿ ಐಸ್ ಕ್ರೀಮ್ ಪಾರ್ಲರ್ ನೋಡಿದೆ ಅಲ್ಲ, ಯಾಕೋ ತುಂಬ ದಿನ ಆಯಿತು ಐಸ್ ಕ್ರೀಮ್ ತಿಂದು ಅನ್ನಿಸ್ತು. ಹಾಗಾಗಿ ಕುಲ್ಫಿ ತೊಗೊಂಡೆ. ಆ್ಯಂಡ್ ರ್ಯಾಪರ್ ಪರ್ಪಲ್ ಇದ್ದಿದ್ದರಿಂದ ಇವತ್ತು ನಾನು ಈ ಕುಲ್ಫಿನ ತೊಗೊಂಡಿದ್ದೀನಿ.
ಚೆನ್ನಾಗಿದೆ. ನನಗೊಂದು ಕೆಟ್ಟ ಅಭ್ಯಾಸ ಇದೆ, ಏನು ಗೊತ್ತಾ ಅದು? ನನಗೆ ಬೇಜಾರಾದಾಗ ನಾನು ಮಾಡೋದೇನು ಗೊತ್ತಾ, ಒಂದು ಶಾಪಿಂಗ್ ಮಾಡಬೇಕು, ಇಲ್ಲ ಅಂದರೆ ತಿಂತಾ ಇರಬೇಕು. ಸೊ ನಾನು ಯಾವಾಗಲೂ ಆಲ್ಮೋಸ್ಟ್ ನನ್ನ ಮಗನ ಬಿಟ್ಟು ಏನೂ ತಿನ್ನಲ್ಲ. ಆದರೆ ಈಗ ಬೇಜಾರಾಗಿದೆ ಅಲ್ಲ, ಹಾಗಾಗಿ ನಾನು ಒಬ್ಬಳೇ ಬಂದು ತಿಂತಾ ಇದ್ದೀನಿ. ಇನ್ನೆಷ್ಟು ಬೇಜಾರಾಗಿರಬೇಕು ನೋಡಿ.
ಗೈಸ್, ಮನೆಗೆ ಬಂದೆ.
ಯಾಕೋ ಬೇಜಾರಾಗ್ತಾ ಇದೆ. ಶಾಪಿಂಗ್ ಮಾಡಿರೋ ಖುಷಿನೂ ಇಲ್ಲ, ಗೋಲ್ಡ್ ಪರ್ಚೇಸ್ ಮಾಡಿದ್ದೀನಿ ಅನ್ನೋ ಸಂತೋಷನೂ ಇಲ್ಲ. ಏನೋ ಗೊತ್ತಿಲ್ಲ, ಮೈಂಡೆಲ್ಲ ಬ್ಲ್ಯಾಂಕ್ ಇದೆ. ಸೊ ಇದೆಲ್ಲ ಬೇಜಾರು ಹೋಗಲಿ ಅಂತಲೇ ನಾನೇನಾದರೂ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ಇವತ್ತು. ಬಟ್ ಯಾಕೋ ಬೇಜಾರು ಹೋಗೇ ಇಲ್ಲ. ಆ್ಯಂಡ್ ಇನ್ನೊಂದು ಏನಾಯಿತು ಅಂದರೆ, ನಮ್ಮ ಚಿಂಟುದು ಫೀಸ್ ಕಟ್ಟೋಕೆ ಹೋಗಿದ್ದೆ. ಅವ್ರ ಸ್ಕೂಲಲ್ಲಂತೂ ಫುಲ್ ಪಾಚಿ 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 ಪಾಚಿ. ಆ ಮಕ್ಕಳು ಹೇಗೆ ಓಡಾಡ್ತಾರೋ ಗೊತ್ತಿಲ್ಲ. ನಾನು ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ, ಆದರೂ ಸಹ ಜಾರ್ ಬಿದ್ದೆ, ಕೈ ಏಟಾಗ್ಬಿಟ್ಟಿದೆ. ಇದು ಹಿಂಗೆ ಊರಿದ್ದೀನಲ್ಲ, ಕೈ ಏಟಾಗಿದೆ ಗಾಯ್ಸ್. ಸೊ ಇಷ್ಟ ಆಯಿತು. ಏನಕ್ಕೆ ಬೇಜಾರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮಳೆ ಬಂತು, ನಮ್ಮ ಚಿಂಟು ಸೈಕಲ್ ತೊಗೊಂಡೋಗಿದ್ದ. ಹೇಳಿದ್ರೆ ಕೇಳೋದೇ ಇಲ್ಲ ಅವನಂತೂ. ಸೊ ಬನ್ನಿ, ಇವಾಗ ನಾನು ಏನು ತಗೊಂಡೆ ಅಂತ ತೋರಿಸ್ತೀನಿ. ಟ್ಯಾಂಟಿಡಾನ್. ಪರ್ಸ್ ಕೊಡ್ತಾಯಿದ್ರು, ನಾನು ಇದೇ ಕೊಡಿ ಅಂದ್ಬಿಟ್ಟು ಇಸ್ಕೊಂಡು ಬಂದೆ. ಬನ್ನಿ, ಈಗ ಓಪನ್ ಮಾಡೋಣ. ಸ್ಟ್ಯಾಂಡ್ ಹುಡುಕ್ತಾ ಇದ್ದೀನಿ. ಬೆಲ್ಲಿದೆ, ಬಿಲ್ಲು ಸಹ ಕ್ರಾಸ್ ಚೆಕ್ ಮಾಡಿಲ್ಲ ನಾನು. ಜೋರ್ ಮಳೆ ಗೈಸ್. ಹೇಳಿದ ಮಾತೇ ಕೇಳಲ್ಲ ನನ್ನ ಮಗ. ಸೈಕಲ್ ತಗೊಂಡು ಹೋದ. ಬನ್ನಿ ನೋಡೋಣ ಫಸ್ಟ್ ಏನಾಯ್ತು. ನೋಡಿ ಗಾಯ್ಸ್, ಎಷ್ಟು ಮಳೆ ಬರ್ತಾ ಇದೆ ಅಂತ. ಸಡನ್ ಸಡನ್ ಮಳೆ ಬರೋ ಥರನೇ ಇರಲ್ಲ, ಮಳೆ ಬಂದ್ಬಿಡತ್ತೆ. ಬನ್ನಿ ಒಳಗೆ ಹೋಗೋಣ. ನಾನು ಇಷ್ಟು ತನಕ ಕ್ಯಾಮ್ರಾ ಮುಂದೆ ಮಾತಾಡಿದೆ, ಆದರೆ ಅದು ಕ್ಯಾಪ್ಚರೇ ಆಗಿಲ್ಲ. ಎಷ್ಟು ಆಬ್ಸೆಂಟ್ ಮೈಂಡ್ ಆಗಿದ್ದೀನಿ ಅಂದರೆ, ಓ ಮೈ ಗಾಡ್. ನೋಡಿ, ಚೆನ್ನಾಗಿದೆಯಾ? ಸೊ ಇದೇ ನಾನು ಇವತ್ತು ತಗೊಂಡಿದ್ದು. ಈ ಸಲ ಗ್ರೀನ್ ಕಲರ್ ತೊಗೊಂಡಿದ್ದೀನಿ, ಸ್ಟೋನು ಚೇಂಜಸ್ ಇರಲಿ ಅಂತ. ಚೆನ್ನಾಗಿದೆ. ಸ್ಟೋನ್ಸು ಇದೆ, ಗೋಲ್ಡ್ ಇದೆ ಮತ್ತು ವೈಟ್ ಸ್ಟೋನ್ಸು ಇದೆ. I felt very good. ಕಾಣಿಸ್ತಾ ಇದೆಯಾ? ಹಾಂ, ಬನ್ನಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಕಾಣ್ತಾ ಇದೆಯಾ? ಹೇಗಿದೆ ಕಮೆಂಟ್ ಮಾಡಿ ಗಾಯ್ಸ್.
This is my new ring. ಬನ್ನಿ ಹಾಕೊಳ್ಳೋಣ. ಇವಾಗ ಈ ರಿಂಗ್ನ ಈ ಬೆರಳಿಗೆ ಹಾಕೊಳ್ಳೋಣ. ಸೊ ಈ ರಿಂಗ್ನ ಎತ್ತಿಡೋಣ. ಸೊ ಇವತ್ತಿಂದ ಈ ರಿಂಗು ಹೇಗಿದೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಇದರ ಪ್ರೈಸ್ ಎಷ್ಟು ಅಂತ ಹೇಳಬೇಕಾ ನಿಮಗೆ? ಕ್ಯೂರಿಯಾಸಿಟಿ ಇದೆಯಾ? ಎಲ್ಲೋಯ್ತು ಚೀಟಿ? ಇಲ್ಲಿದೆ. ಹೋ, ನಾ ಹೇಳಿದೆ ಅಲ್ಲ, ಇದು ಇವತ್ತಿನ ಪ್ರೈಸ್ ಆ್ಯಕ್ಚುಲಿ ಕಮ್ಮಿ ಇದೆ, 6345 ಏನೋ ಇದೆ. ಬಟ್ ಇದು ನಾನು ತೊಗೊಂಡಿರೋದು 6495 ಇತ್ತು ಗೈಸ್, ಅವ್ರು 500 ಹಾಕಿದ್ದಾರೆ. ಸಿ, 6500. 3.1 ಗ್ರಾಮ್ಸ್ ಇದೆ ಗೈಸ್ ಇದು. ಈ GST ಎಲ್ಲ ತಗೋತಾರೆ, ಅವ್ರು ಹೆಂಗೆ ಕಟ್ತಾರೋ ಬಿಡ್ತಾರೋ ದೇವ್ರಿಗೊಬ್ಬಂಗೆ ಗೊತ್ತು. ಬನ್ನಿ ತೋರಿಸ್ತೀನಿ ನೋಡಿ ಗೈಸ್. ರೇಟ್ ಬಂದು 6500, ಗ್ರಾಮ್ ಬಂದು 3.1 ಇದೆ. ಸೊ ಟೋಟಲ್ ಅಮೌಂಟ್ 22,693, ಅದು GST add ಆಗಿ 23,373. ನಾನು 10,000 ಕೊಟ್ಬಿಟ್ಟು ಪ್ರೈಸ್ನ ಲಾಕ್ ಮಾಡಿಸಿದ್ದೆ 6500ಗೆ. ಹಾಗಾಗಿ ಟೋಟಲ್ ಅಮೌಂಟ್ ಬಂದು ಇವತ್ತು ಪೇ ಮಾಡಿದ್ದು 13,200. ಸೊ ಟೋಟಲಿ ಬಂದು 23,37380. ದಿನಾ ಈ ಬೆರಳಿಂದು ಬಿಚ್ಚಿಡ್ತಾ ಇದ್ದೆ, ನನಗೆ ಆಗ್ತಾ ಇರಲಿಲ್ಲ. ಅದು ಸ್ವಲ್ಪ ಲೂಸ್ ಇತ್ತು, ಮತ್ತು ನನಗೆ ಯಾಕೋ ಅದು ಸ್ವಲ್ಪ ಬೇಡ ಅನ್ನಿಸ್ತಾ ಇತ್ತು, ಹಾಗಾಗಿ ಬಿಚ್ಚಿ ಬಿಚ್ಚಿ ಇಡ್ತಾ ಇದ್ದೆ. ಸೊ ಇನ್ಮೇಲೆ ಯಾವಾಗಲೂ ಫುಲ್ ಇರುತ್ತೆ. ಚೆನ್ನಾಗಿದೆಯಲ್ಲ? ನಮ್ಮ ಚಿಂಟುಗೆ ಸ್ನ್ಯಾಕ್ಸ್ ಕೊಡಬೇಕು. ಅವ್ರ ಪಪ್ಪ ನಿನ್ನೆ ಬರ್ಗರ್ ತೊಗೊಬಂದಿದ್ದಾನೆ, ಸೊ ಅದನ್ನೇ ಬಿಸಿ ಮಾಡಿ ಕೊಡ್ತೀನಿ, ತೋರಿಸ್ತೀನಿ ತಾಳಿ. ಬಾಂಬೆ ಬರ್ಗರ್ ಅಂತೆ. ಸೊ ನೋಡೋಣ ಹೇಗಿದೆ ಅಂತ ಟೇಸ್ಟ್ ಮಾಡೋಣ.
ಇದೇ ನಮ್ಮ ಚಿಂಟು ಸ್ನ್ಯಾಕ್ಸ್ ಇವತ್ತು. ಬಾಬಿಕ್ಯೂ ಕೇಳಿದ್ದೆ, ಇದು ಬಿಬೀಸ್ ಅಂತೆ, ಬಾಂಬೆ ಬರ್ಗರ್. ಬನ್ನಿ. ಸೈಕಲ್ ನೆಂದಿದ್ಯಾ? ಟೀ ಶರ್ಟ್ ಚೇಂಜ್ ಮಾಡಿ ಇನ್ನೊಂದಿನ ಹಾಕೊಂಡ್ರೆ ಆಯ್ತು.
ಬೇಡ ಏನಾಗೈತೆ?
ಬೇಡ ಪುಟ.
ಲೈಟಾಗಿ ನೆಂದೈತೆ.
ತಣ್ಣಗಾಗತ್ತೆ.
ಹಾಂ ಹಾಂ, ನನಗೇನಾಗಲ್ಲ.
ಬರ್ಗರ್ ತಿಂತಿ?
ಹ್ಞೂ.
ಓಪನ್ ಮಾಡು.
ಸ್ಮೆಲ್ ಸಖತ್ತಾಗಿ ಬರ್ತಿತ್ತು.
ಸೈಕಲ್ ಒಳಗೆ ಹಾಕಿದ್ದಿ?
ಮನೆ ಹೊರ್ಗೆ ಐತೆ.
ಫಸ್ಟ್ ಹಾಕ್ಬಿಟ್ಟು ಬರೋಣವಾ? ಮನೆ ಒರ್ಸು ಅಷ್ಟೊತ್ತಿಗೆ ಹಾಕ್ಬಿಟ್ಟು ಬರೋಣ ಬಾ.
ಮನೆ ಒರ್ಸಾಯ್ತು.
ಇಲ್ವಾ?
ಹೊರ್ಗಡೆ ಒರೆಸ್ತಿದ್ರು.
ಹಾಂ, ಬಾ. ಕೆಳಗೆ ಕೂತ್ಕೋ ಬಾ.
ವೆಜ್ಜಾ ನಾನ್ ವೆಜ್ಜಾ?
ಸುಮ್ ತಿನ್ನು.
ಒಂದೇ ಇರೋದು.
ಎರಡಿದೆ. ಹಾಂ ಹಾಂ ಹಾಂ.
ತಂದೂರಿ, ಇದು ಯಾವುದು? ಮೆಕ್ಸಿಕನ್.
ಹ್ಞೂ, ನಿಂಗೆ ಯಾವ್ದು ಬೇಕು?
ನಂಗೆ ಗೊತ್ತಿಲ್ಲ, ನೋಡೋಣ. ಬಿಸಿ ಮಾಡೋದು ಬೇಡ.
ಏನು ಬೇಡ ಬಾ.
ಸ್ವಲ್ಪ ಹಂಗೆ.
ಬೇಡ.
ನೀನು?
ಎಲ್ಲಿ ಹೋಗ್ತಾ ಇದೆಯಾ? ನಿಂಗೆ ಮೆಕ್ಸಿಕನಾ?
ತಂದೂರಿ.
I ಹಾಂ ಗೈಸ್, ತಿಂತಾ ಇದ್ದೀವಿ ಅಮ್ಮ ಮಗ ಬರ್ಗರ್ ಈವ್ನಿಂಗ್ ಸ್ನ್ಯಾಕ್. ಹೇಗಿದೆ ಅಂತ ಹೇಳ್ತೀನಿ. ಹಾ ಹಾ ಹಾ. So shall we eat?
Yes.
ಯಾವ್ದು ನಿಂದು?
ನೀನು ಯಾವ್ದು ತಗೋತೀಯ?
ಹೆಸ್ರ ಮೇಲೆ ತಾನೇ ನೀನು ಡಿಪೆಂಡ್ ಆಗಿದ್ದು.
ನಾನು ಡಿಪೆಂಡ್ ಅಲ್ಲ, ನೀನು ಯಾವ್ದು ತಗೋತೀಯ?
ಪರವಾಗಿಲ್ಲ, ನಂಗೆ ಮೆಕ್ಸಿಕನ್ನೇ ಕೊಡು.
ಎರಡು ಟೇಸ್ಟ್ ಮಾಡೋದ ಬಿಡು.
ಮೆಕ್ಸಿಕನ್ ಇದು.
ತಂದೂರಿ. ಚೆನ್ನಾಗೈತೆ. ಟೇಸ್ಟ್.
ನಮ್ಮ ಚಿಂಟು ಹೇಗೆ ಗೊತ್ತಾ ಗೈಸ್, ಅವನ ಹತ್ರ ಇರುತ್ತೆ, ಆದರೂ ಸಹ ಅವನು ನಾನು ತಿಂತಾ ಇರೋದ್ರಲ್ಲಿ ಒಂದು ಬೈಟ್ ತಿಂದು ಖಾಲಿ ಮಾಡಬೇಕು, ಆಗಲೇ ಅವನಿಗೆ ಸಮಾಧಾನ. ಇಲ್ಲ ಅಂದರೆ ಅವನಿಗೆ ತಿಂದಂಗೆ ಅನ್ಸಲ್ಲ ಗೈಸ್. ನಮ್ಮ ಚಿಂಟುಗೆ ಅಮ್ಮ ಅಂದರೆ, I mean ನಾನು ಅಂದರೆ ಪ್ರಾಣ. ಅವನು ನನ್ನ ಬಿಟ್ಟು ಏನೂ ತಿನ್ನಲ್ಲ ಗೈಸ್.
ಜಾಸ್ತಿ ಜ್ಯೂಸಿ ಐತೆ.
ತಗೊಳ್ಳಿದ್ದೀನಿ.
ನಾನು ಅಷ್ಟೇ ಗೈಸ್, ನಮ್ಮ ಚಿಂಟುನ್ ಬಿಟ್ಟು ಏನೂ ತಿನ್ನಲ್ಲ. ನನಗಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಮಗಂಗಿರ್ಲಪ್ಪ ಅಂತ ಹೇಳಿ ಇಟ್ಬಿಟ್ಟು ತಿನ್ನಿಸ್ತೀನಿ. ಆದರೆ ಸಮ್ಟೈಮ್ಸ್ ತುಂಬ ಬೇಜಾರಾದಾಗ ನಾನು ಇವತ್ತು ಹೋಗಿ ಐಸ್ ಕ್ರೀಮ್ ತಿನ್ನಲ್ಲ, ಆ ರೀತಿ ತಿಂದ್ಬಿಡ್ತೀನಿ. ಬಟ್ ಈ ವಿಷಯ ನನ್ನ ಮಗಂಗೇನಾದ್ರು ಗೊತ್ತಾದರೆ ಸರ್ಕಸ್ ಎಲ್ಲ ಫುಲ್ ರಂಪ ಮಾಡಿಬಿಡ್ತಾನೆ, ನನ್ನ ಬಿಟ್ಟು ತಿಂದ್ಯಲ್ಲಮ್ಮ ಅಂತ.
ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ. ಹಾಗೆ ಲೈಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ದಿನ ಖಂಡಿತವಾಗ್ಲೂ ಇಷ್ಟ ಆಗೇ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys. Say bye Chintu, bye.